ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ನಾನು ಸಾಯಂಕಾಲದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ವೀಡಿಯೋ ಮಾಡಿ ಇಟ್ಕೊಂಡೆ. ಎಲ್ಲ ಏನೇನೆಲ್ಲ ಆಯಿತು, ಏನು ಇವತ್ತೇನು ವಿಶೇಷ ಅಂತ ಎಲ್ಲನೂ ನಿಮ್ಗೆ ಹೇಳ್ತೀನಿ. ಇವತ್ತು ಬಂದು ನಮ್ಮ ಮನೆ ದೇವ್ರದ್ದು ಜಾತ್ರೆ, ಸಿದ್ಧಲಿಂಗೇಶ್ವರಂದು ತೇರಾಗುತ್ತೆ. ನಾವು ಇಲ್ಲಿ ಅದ್ರ ಬದಲು ಅಲ್ಲಿ ಹೋಗೋದಕ್ಕಾಗಲ್ಲ. ನಮ್ಮ ಮನೇಲಿ ದೇವ್ರದ್ದು ಕಂಬಿ ಇಟ್ಕೊಂಡಿದ್ದೀವಲ್ವ, ಆ ಕಂಬಿನೇ ಇಟ್ಟು ಪರನ ಮಾಡ್ತೀವಿ, ಇಲ್ಲೇ ಮಾಡ್ತೀವಿ. ಅದನ್ನೆಲ್ಲ ಯಾವ ರೀತಿ ಮಾಡಿದ್ದೀನಿ ಏನು ಅಂತ ನಾನು ಬೆಳಗ್ಗೆಯಿಂದ ವೀಡಿಯೋನೆಲ್ಲ ಮಾಡಿದ್ದೀನಿ. ಸಾಯಂಕಾಲದ ಮೇಲೆ ನಾವು ದೇವಸ್ಥಾನದ ಹತ್ರ ಹೋಗ್ತಾಯಿದ್ದೀವಿ. ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಬನ್ನಿ ಹೊರಡೋಣ. ಎಲ್ಲರೂ ರೆಡಿಯಾಗಿದ್ದೀವಿ, ಇವಾಗ ದೇವಸ್ಥಾನದ ಹತ್ರ ಹೋಗಬೇಕು.
ಅಲ್ಲ ಮಾಡ್ಕೋತೀನಿ ಇನ್ನೊಂದು ಸಂಗೊಟ್ರೆ.
ಎಲ್ಲರೂ ದೇವಸ್ಥಾನದ ಹತ್ರ ಹೋಗೋದಕ್ಕೆ ರೆಡಿಯಾಗಿದ್ದೀವಿ. ನೋಡಿ, ಚಿಕ್ಕಮ್ಮರ ಸೀರೆ ಉಟ್ಕೊಂಡು ಫುಲ್ ಮಿಂಚಿಂಗು. ಎಂತಕ್ಕೆ ರಾಜಂಟಿ ರೆಡಿಯಾಗಿರೋದು ನೀನು?
ಎಡು ಸಿದ್ಧಲಿಂಗೇಶ್ವರಂದು ಪರ.
ಹಾಂ, ಪರ ತೇರು ಅಲ್ಲಿ
ಅಲ್ಲಿ ತೇರು ಮಾಡ್ತಾರೆ, ಅದಕ್ಕೆ ಇಲ್ಲಿ ನಾವು ಪರ ಥರ ಮಾಡ್ತೀವಿ.
ಹಾಂ, ಅದಕ್ಕೆ ಊಟಕ್ಕೆ ಹೋಗೋಕೆ ರೆಡಿ ಆಗ್ಬಿಟ್ಟವ್ರೆ.
ಅದಕ್ಕೆ ರೆಡಿ ಆಗಿದ್ದೀವಿ. ರೆಡಿ ಆಗಿದ್ದೀವಿ. ಅಲ್ಲಿ ದೇವಸ್ಥಾನ ಹತ್ರ ಪೂಜೆ ಎಲ್ಲ ಮಾಡ್ತೀವಲ್ವಾ, ನಮ್ಮನೇಲಿ ಸಿದ್ಧಲಿಂಗೇಶ್ವರನ ಕಂಬಿ ಇದೆಯಲ್ವಾ, ಅದು ತಗೊಂಡೋಗಿ ಪೂಜೆ ಮಾಡಿಬಿಟ್ಟು ಅಲ್ಲೆಲ್ಲರಿಗೂ ಊಟ ಹಾಕ್ಬಿಟ್ಟು ಬರೋದು.
ಬೆಳಗ್ಗಿಂದೆಲ್ಲ ಪೂಜೆ ಆಯಿತು. ಹಾಂ ಹಾಂ ಹಾಂ, ಅದಕ್ಕೆ ಎಲ್ಲರೂ ಶಿಸ್ತಾಗಿ ರೆಡಿ ಆಗಿಬಿಟ್ಟು ಕುತ್ಕೊಬಿಟ್ಟವ್ರೆ.
ಅದಕ್ಕೆ ಶಿಸ್ತಾಗಿ ರೆಡಿ ಆಗ್ಬಿಟ್ಟಿದ್ದೀವಿ.
ಇವಾಗ ದೇವಸ್ಥಾನದ ಹತ್ರ ಹೋಗ್ಬೇಕು, ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. Welcome welcome. Same Chandra aunty teacher ತರ ಕಾಣಿಸ್ತಾ ಇದೆ ಇವತ್ತಂತೂ ನಿಜ. ಓ ದೊಡ್ಡಪ್ಪ ಬಂದ್ರು, ದೊಡ್ಡಪ್ಪ ಬಂದ್ರು, ದೊಡ್ಡಪ್ಪ ದೊಡ್ಡಮ್ಮ ಇಬ್ರು ಸೂಪರ್ ಆಗಿ ಕಾಣಿಸ್ತಾ ಇದ್ದಾರೆ ಇವತ್ತು, ಕಲರ್ಫುಲ್ ಆಗಿ. ಸೂಪರ್ ಸೂಪರ್ ಅಂತ ಹೇಳ್ಬಿಟ್ಟು ಅವರು. ಇವಾಗ ನೋಡೋಣ.
ಹಲೋ ಸ್ನೇಹಿತರೆ, ಇದೇನು ಇವಾಗ ಊಟ ಮಾಡ್ಕೊಂಬಂದರು ಮತ್ತೆ ಆಲ್ರೆಡಿ ಸೊಪ್ಪು ಸೋಸ್ತಾ ಇದ್ದಾರೆ ಅಂತ ಅನ್ಕೋಬಿಡಿ. ಇದು ಬಂದ್ಬಿಟ್ಟು ಬೆಳಗ್ಗೆನ ವಿಡಿಯೋ. ನಾನು ಬೆಳಗ್ಗೆನೇ ವಿಡಿಯೋನ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಆದರೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು ಬಂದ್ಬಿಟ್ಟು ಸಾಯಂಕಾಲದ ಮೇಲೆ. ಯಾಕಂದರೆ ತುಂಬಾ ಕೆಲಸ, ತುಂಬಾ ಗಡಿಬಿಡಿ ಆಗ್ಬಿಡ್ತೀನಿ ಈ ಹಬ್ಬದಲ್ಲಂತೂ. ನಾನು ಈ ಹಬ್ಬ ಅಂತಲ್ಲ, ಯುಗಾದಿ ಮತ್ತು ಇದು ನಮ್ಮ ಮನೆ ದೇವ್ರದ್ದು ತೇರು ದಿನ ನನಗಂತೂ ತುಂಬಾ ಬ್ಯುಸಿ. ಯಾಕಂದರೆ ಎಲ್ಲರೂ ನೆಂಟರು ಬರೋರು ಮತ್ತು ಚಿಕ್ಕಮ್ಮರೆಲ್ಲ ಇರ್ತಾರೆ. ನಾವು ಬೆಳಗ್ಗೆ ಎದ್ದು ವೀಡಿಯೋ ಶೂಟ್ ಮಾಡೋದಕ್ಕೆ ಆಗಲ್ಲ. ನಾನು ಶೂಟ್ ಮಾಡಿ ಇಟ್ಕೋತೀನಿ, ನಾನು ಮಾತಾಡ್ಕೊಂಡು ಹಂಗೆ ವ್ಲಾಗ್ನ ಮಾಡ್ಕೊಳ್ಳೋದಕ್ಕಾಗಲ್ಲ. ಆದಷ್ಟು ವೀಡಿಯೋನ ಈ ರೀತಿ ಶೂಟ್ ಮಾಡಿ ಇಟ್ಕೊಂಡಿರ್ತೀನಿ, ಆಮೇಲೆ ವಾಯ್ಸ್ ಓವರ್ನ ಕೊಟ್ಕೋತೀನಿ. ಬೆಳಗ್ಗೆನೇ ಮಾಡೋಣ ಅಂತ ಅಂದ್ಕೊಂಡು ವೀಡಿಯೋ ಶೂಟ್ ಮಾಡಿಬಿಡೋಣ ಅಂತ ತುಂಬಾ ಕೆಲಸ ಆಗ್ಬಿಡ್ತು. ನಾನು ನಮ್ಮ ಮನೆಯವರು ಬೆಳಗ್ಗೆನೇ ತರಕಾರಿ ತರೋಕ್ಕೆ ಹೋಗ್ಬಿಟ್ಟಿದ್ರು. ಅವ್ರು ತರೋಷ್ಟರಲ್ಲಿ ನಾನು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಬಿಟ್ರೆ ಚಿಕ್ಕಮ್ಮವ್ರಿಗೂ ಅಷ್ಟೆಲ್ಲ ತಿಂಡಿ ಎಲ್ಲ ರೆಡಿ ಮಾಡಿದ್ದೆ. ಎಲ್ಲ ತಿಂಡಿ ತಿನ್ಕೊಂಡು ಒಂದೇ ಸರಿ ಕೂತ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಚಿಕ್ಕಮ್ಮರು ಇಷ್ಟೊಂದು ಲೇಟ್ ಆಗುತ್ತಾ ಅಂತ ಅಂತಾಯಿದ್ರು. ನಾವೊಂದು 9:30 ಹಂಗೇನೋ ಕೂತ್ಕೊಂಡು 9:30 10 ಗಂಟೆ ನಾವು ಎಲ್ಲ ಹೆಚ್ಚಿ ಕೊಡೋಷ್ಟ್ರಲ್ಲಿ 12:30ನೇ ಆಗ್ಬಿಡ್ತು ಟೈಮು. ತುಂಬಾ ಟೈಮ್ ಹಿಡಿಯುತ್ತೆ. ಪ್ರತಿಯೊಂದು ತರಕಾರಿನೂ ಸೋಸಿ, ಸೊಪ್ಪನ್ನೆಲ್ಲ ಸೋಸ್ಬೇಕಲ್ವ, ಸೊಪ್ಪನ್ನು ಸೋಸಿ ಪ್ರತಿಯೊಂದು ತರಕಾರಿನೂ ಹೆಚ್ಚಿ ಕೊಡಬೇಕಲ್ವ, ತುಂಬಾ ಟೈಮ್ ತೊಗೊಳುತ್ತೆ. ಅದಕ್ಕೆ ಬೇಗ ಬೇಗ ಎಲ್ಲ ತಿಂಡಿ ತಿನ್ಕೊಂಬಿಡಿ, ತಿಂಡಿ ತಿನ್ಕೊಂಡೇ ಕೂತ್ಕೊಳ್ಳೋಣ, ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ತಿಂಡಿ ತಿನ್ನಿಸ್ಬಿಟ್ಟು ಹೆಚ್ಚ್ತಾ ಇದ್ದೀವಿ. ನಮ್ಮ ಚಿಕ್ಕಮ್ಮ ಅಂತೂ ತುಂಬಾ ಕಾಮಿಡಿ ಮಾಡ್ತಾರೆ. ನಮ್ಗೆ ಹೆಂಗಾಗುತ್ತೆ ಅಂದರೆ, ಇವರಿಲ್ಲ ಅಂದರೆ ಯಾವ ರೀತಿ ಫೀಲ್ ಆಗುತ್ತೆ ಅಂದರೆ, ಒಂದು ಮೂವಿ ನೋಡಿದಾಗ ಕಾಮಿಡಿಯನ್ನೇ ಇಲ್ಲ ಅಂದರೆ ಆ ಮೂವಿ ಚೆನ್ನಾಗಿರಲ್ಲ ಅಲ್ವಾ, ಅದೇ ರೀತಿ ಇವರಿಲ್ಲ ಅಂದರೆ ನಿಜ ನಮ್ಮ ಮನೇಲಿ ಯಾರೂ ಇಲ್ಲ ಅಂತ ಅನಿಸ್ಬಿಡುತ್ತೆ. ಅಷ್ಟೊಂದು ಕಾಮಿಡಿ ಮಾಡ್ತಾರೆ. ಅದೇ ರೀತಿ ಇವ್ರು ಮಾತಾಡಿಕೊಂಡು ಕಾಮಿಡಿ ಮಾಡ್ತಾಯಿದ್ರು ನೋಡಿ. ಇವರೊಬ್ಬರೇ ಜಾಸ್ತಿ ಮಾತಾಡ್ತಾ ಇರೋದು. ಇವರೊಬ್ಬರು ಈ ರೀತಿ ಮಾತಾಡ್ತಾರೆ. ನಮಗೂ ಯಾವ ರೀತಿ ಕೆಲಸ ಮಾಡ್ತಾಯಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಅಷ್ಟು ಸ್ವಲ್ಪ ಮೈಂಡ್ ಫ್ರೀಯಾಗಿ ಆರಾಮಾಗಿ ಕೆಲಸ ಮಾಡ್ಬೋದು. ಇವರು ರೇಗ್ಸೋದು, ನಗ್ಸೋದು, ಮಧ್ಯೆ ಮಧ್ಯದಲ್ಲೇ ನಮ್ಮನ್ನೆಲ್ಲ ಮಾತಾಡ್ಸೋದು ಮಾಡ್ತಾಯಿದ್ರು. ಈ ವರ್ಷ ನಾನು ಯಾರನ್ನೂ ಬನ್ನಿ ಅಂತ ಕರೀಲಿಲ್ಲ. ಯಾಕಂದರೆ ಸೊಪ್ಪನ್ನೆಲ್ಲ ನಾವು ಇಲ್ಲೇ ಸೋಸಿ ಕೊಟ್ಟು ಕಳಿಸ್ತೀವಿ, ದೇವಸ್ಥಾನ ಹತ್ರ ಹೋಗೋದಕ್ಕಾಗಲ್ಲ ಅಲ್ವ, ಇಷ್ಟೊಂದೆಲ್ಲ ಜನ ಇರ್ತಾರಲ್ಲ ಅಂತ ಹೇಳ್ಬಿಟ್ಟು ನನ್ನ ಮನೇಲೇ ಎಲ್ಲರೂ ಇರ್ತಾರಲ್ವ, ನಮ್ಮ ಅಕ್ಕಪಕ್ಕದ ಮನೆಯವ್ರನ್ನ ಕರೀತಾ ಇದ್ದೆ. ಈ ಸರಿ ಚಿಕ್ಕಮ್ಮರೇ ಇದ್ದರು, ಅದಕ್ಕೆ ನಾವೆಲ್ಲ ಇಲ್ಲೇ ಸೋಸಿ ಕೊಟ್ಟು ಕಳಿಸ್ಬಿಡೋಣ ಅಂತ ಕೇಳಿದೆ. ಅವರು ಹ್ಞೂ ಆಯಿತು ಅಂತ ಹೇಳಿದ್ರು. ಪ್ರತಿ ವರ್ಷ ಅದೇ ರೂಲ್ಸ್ನೇ ಫಾಲೋ ಮಾಡ್ಕೊಂಬಿಟ್ಟಿದ್ದೀನಿ. ದೇವಸ್ಥಾನದ ಹತ್ರ ಯಾಕಂದರೆ ಸ್ವಲ್ಪ ಜನ ಗಂಡಸರಿರ್ತಾರೆ, ನಾವು ಅಲ್ಲಿ ಹೋಗಿ ಹೆಚ್ಚೋದು ಇದೆಲ್ಲ ಚೆನ್ನಾಗಿರಲ್ಲ. ಅದಕ್ಕೆ ಇಲ್ಲೇ ಎಲ್ಲನೂ ಹೆಚ್ಚಿ ಎಲ್ಲನೂ ಒಂದೊಂದು ದಬ್ರಿಗೆ ಹಾಕಿ ಎಲ್ಲನೂ ಕೊಟ್ಟು ಕಳಿಸ್ಬಿಟ್ವಿ. ನಾವು ಕೊಟ್ಟು ಕಳಿಸೋಷ್ಟರಲ್ಲಿ 12 ಗಂಟೆ 12:45 ಆಗ್ಬಿಟ್ಟಿತ್ತು. ಅಷ್ಟರಲ್ಲೆಲ್ಲ ಒಲೆ ಹಚ್ಚಿದ್ರು. ನಾವು ಮನೇಲಿರೋದನ್ನೆಲ್ಲ ಹೆಚ್ಚಿ ಕೊಟ್ಟು ಕಳಿಸಿದ್ವಿ. ಮಿಕ್ಕಿರೋದನ್ನೆಲ್ಲ ಅಲ್ಲೇ ಕೊಟ್ಟು ಕಳಿಸ್ಲಾ ಅಂತ ಕೇಳಿದ್ರು. ಬೇಡ, ಅಲ್ಲೇ ಯಾರಾದರೂ ಇದ್ದರೆ ಅಲ್ಲೇ ಇದ್ದರೆ ಯಾರಾದ್ರೂ ಅಲ್ಲೇ ಹೆಚ್ಚಿಸ್ಕೊಳ್ಳಿ ಅಂತ ಹೇಳಿದ್ಮೇಲೆ ಹ್ಞೂ ಆಯಿತು ಹಂಗಾರೆ ನಾವು ಇಲ್ಲೇ ಹೆಚ್ಚಿಸ್ಕೋತೀವಿ, ಮನೇಲಿ ಏನೇನು ತಂದು ಕೊಟ್ಟಿದ್ದೀನೋ ಅದನ್ನೆಲ್ಲ ಹೆಚ್ಕೊಡಿ ಅಂತ ಹೇಳಿದ್ರು. ಅದನ್ನೆಲ್ಲ ಹೆಚ್ಚಿಕೊಟ್ಟಾದಮೇಲೆ ನಾನು ಸ್ನಾನ ಎಲ್ಲ ಮಾಡ್ಕೊಂಬಂದು ಈ ಕಂಬಿನ ನಮ್ಮ ಪಕ್ಕದ ಮನೆಯವರೊಬ್ಬರು ಪೂಜೆ ಮಾಡಿ ತೊಗೊಂಬರ್ತಾರೆ ಮತ್ತೆ ನಮ್ಮ ಮನೆಗೆ. ಅವ್ರಿಗೆ ರೆಡಿ ಮಾಡಿಕೊಡ್ಬೇಕಾಗಿತ್ತು. ಹಾಗಾಗಿ ನಮ್ಮ ಮನೆ ದೇವ್ರ ಕಂಬಿನ ನೀಟಾಗಿ ರೆಡಿ ಮಾಡ್ತಾಯಿದ್ದೀನಿ.
ತುಂಬ ಟೈಮ್ ಆಗೋಗ್ಬಿಡ್ತು. ನಾನೆಲ್ಲ ಸ್ನಾನ ಮಾಡಿ ರೆಡಿ ಮಾಡೋಷ್ಟರಲ್ಲಿ ದೇವ್ರ ಮನೆಗೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಫಸ್ಟ್ ಏನು ಮಾಡಿದೆ, ಕಂಬಿನ ತೊಳೆದು ಅವ್ರಿಗೆಲ್ಲ ರೆಡಿ ಮಾಡಿ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆ ದೇವ್ರ ಕಂಬಿನ ರೆಡಿ ಮಾಡ್ತಾಯಿದ್ದೀನಿ. ಇದು ಇರೋದಕ್ಕೇ ನಾವು ಪರನ ಮಾಡುವಂಥದ್ದು. ಅಂದರೆ ಸಿದ್ಧಲಿಂಗೇಶ್ವರಂದು, ಯಡಿಯೂರು ಸಿದ್ಧಲಿಂಗೇಶ್ವರಂದು ದೇವಸ್ಥಾನ ಇದೆಯಲ್ವ, ಅಲ್ಲಿ ಬಂದು ಅವತ್ತೊಂದು ದಿನ ತೇರು ಎಳಿತಾರೆ. ಯಾವತ್ತು ತೇರು ಎಳಿತಾರೋ ಅವತ್ತು ನಾವು ಇಲ್ಲಿ ಊರಿಗೆಲ್ಲರ್ಗು ಪರ ಮಾಡಿ ಊಟಕ್ಕೆ ಹಾಕಿಸ್ತೀವಿ. ಅವರು ಕಂಬಿ ತೊಗೊಂಡೋಗೋರು ಏನು ಮಾಡಿದ್ರು, ಬೇಗ ನಾನು ಸ್ವಲ್ಪ ಟೈಮ್ ಆಯಿತು, ಬೇಗ ಬೇಗ ಮಾಡಿಕೊಟ್ಬಿಡಿ, ನಾವು ಅಲ್ಲಿ ಪೂಜೆ ಮಾಡ್ಕೊಂಡು ಬರಬೇಕು. ಅವ್ರ ಮನೆಗೆ ಹೋದ್ಮೇಲೆ ಒಂದು 1 ಅವರ್ ಆಗಿಬಿಡುತ್ತೆ ಅವರು ತಂದ್ಕೊಡೋಷ್ಟರಲ್ಲಿ. ಕೆಲವೊಂದು ಸರಿ ಬೇಗನೆ ತಂದ್ಕೊಡ್ತಾರೆ, ಕೆಲವೊಂದು ಸರಿ ಅವರು ಪೂಜೆ ಮಾಡಿ ತಂದ್ಕೊಡೋದು ಲೇಟ್ ಆಗಿಬಿಡುತ್ತಲ್ವ. ಹಾಗಾಗಿ ಬೇಗ ಬೇಗನೆ ಎಲ್ಲ ರೆಡಿ ಮಾಡಿ ಫೈನಲಾಗಿ ಪೂಜೆನ ಮುಗಿಸಿದ್ದೀನಿ.
ಮಾಡ್ಕೊಂಡಿದೀನಿ.
ನೋಡ, ಹೂವು ಕಡ್ಕೋತ ಸರಿಯಾಗಿ ಉದ್ದುದ್ದು ಕಟ್ ಮಾಡು ಒಂದು.
ಪೋಸ್ಟ್ ಮಾಡಷ್ಟೇ.
ಪಂಚೆ ಹಾಕ್ಬಿಡ್ಲಿ ಒಂದ.
ಅದು ತಪ್ಪಿಸ್ತಾನೆ.
ಬಿಡು, ಯಾರು ತಪ್ಪಸಂಗಿಲ್ಲ.
ಫೋಟೋ ಹಿಡ್ಕೊಂಡಾಗ ಅಲ್ಲಿ ಕಡಿಗೆ ಅದು ಅಲ್ಲೇ ಅಲ್ಲಂಡೇನ.
ಸಾಕು ಇದಾರೆ.
ಹಂಗೆ ಬನ್ನಿ, ಹಂಗೆ ಬನ್ನಿ.
ಪಂಚೆ ತತ್ತವ್ರಣ್ಣ.
ಮನೆ ಹತ್ರದಿಂದ ಇವಾಗ ದೇವಸ್ಥಾನದ ಹತ್ರ ಕಂಬಿನ ತೊಗೊಂಬಂದಿದ್ದಾರೆ. ಇಲ್ಲಿ ಯಾಕೆ ಕಂಬಿನ ತೊಗೊಂಬರೋದು ಅಂತ ಹೇಳಿದ್ರೆ, ಪ್ರತಿಯೊಬ್ಬರೂ ಬಂದು ಎಲ್ಲರೂ ಊಟಕ್ಕೆ ಬರ್ತಾರಲ್ವ, ಅವರೆಲ್ಲರೂ ಬಂದು ಈ ನಮ್ಮ ಮನೆ ದೇವ್ರ ಕಂಬಿಗೆ ಪೂಜೆ ಮಾಡಿಸಿ ಆಮೇಲೆ ಊಟ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಕಂಬಿನ ತೊಗೊಂಬಂದು ನಾವು ಇಲ್ಲೇ ಇಟ್ಬಿಡ್ತೀವಿ. ಇಲ್ಲಿ ನಮ್ಮತ್ತೆ ಪೂಜೆ ಮಾಡಿಕೊಡ್ತಾರೆ. ನಮ್ಮ ಮನೆಯವ್ರು ಎಲ್ಲರಿಗೂ ವಿಭೂತಿ ಇಟ್ಟು ಪೂಜೆ ಮಾಡಿ ಕೊಟ್ಟು ಕಳಿಸ್ತಾರೆ. ಫಸ್ಟು ನೀಟಾಗಿ ಒಂದು ಮಡಿ ಬಟ್ಟೆನ ಹಾಸಿ ಇಲ್ಲಿ ಪೂಜೆ ಮಾಡಿ, ಫಸ್ಟು ದೇವ್ರಿಗೆ ಪೂಜೆ ಮಾಡಿ, ಮತ್ತು ಎರಡು ದೇವ್ರಿಗೂ ಪೂಜೆ ಕೊಟ್ಬಿಟ್ಟಿರ್ತೀವಿ ಫಸ್ಟೇನೇ, ಅವ್ರು ಪೂಜೆ ಮಾಡಿಕೊಡ್ತಾರೆ. ಇಲ್ಲಿ ಪೂಜೆ ಮಾಡಾದಮೇಲೆ ಮಾಡಿರುವಂಥ ಅಡುಗೆಗೆಲ್ಲ ಇವರೇ ಪೂಜೆ ಮಾಡಿ ತೀರ್ಥ ಹಾಕಿ ಬಂದ ಮೇಲೆ ಊಟಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋದು.
ಮುದ್ದೆಗೆಲ್ಲ ಹಾಕ್ರಪ್ಪ, ಮುದ್ದೆ ಎಲ್ಲ ತೆಗಿಬೇಕಾ?
ನಿನ್ನ ಅಳ್ಕ ನೀವು ಎತ್ಕೊಳ್ರು. ಏನು ಹೂವನಾ?
ಊಟ ಎಲ್ಲ ಮಾಡ್ಕೊಂಡು ಇವಾಗ ದೇವಸ್ಥಾನದ ಹತ್ರದಿಂದ ಹೋಗ್ತಾ ಇದ್ದೀವಿ. ಅವರೂ ಅಂದರೆ ಕಂಬಿ ತರ್ತಾ ಇದ್ದಾರೆ ನಮ್ಮ ಮನೆಯವರು, ಅದನ್ನು ದೇವ್ರ ಮನೆ ಒಳಗಡೆ ಇಡ್ಸ್ಕೋಬೇಕಲ್ವ, ಹಾಗಾಗಿ ಊಟ ಮಾಡಿದವರೇ ಹೋಗ್ತಾ ಇದ್ದೀವಿ. ಇವಾಗ ಊಟ ಎಲ್ಲ ಆಯಿತು. ಚಿಕ್ಕಮ್ಮರೆಲ್ಲ ಮತ್ತೆ ಹೋಗ್ತಾ ಇದ್ದಾರೆ ನೋಡಿ. ಬಾಯ್ ಬಾಯ್ ದೊಡ್ಡಮ್ಮ. ಅವರು ನಾಳೆ ಜಾತ್ರೆ ಇದೆ, ಅದು ಏನು ಯಾವುದು ಅಂತ ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ ಆಯಿತಾ. ಇವಾಗ ಊಟ ಮಾಡಿಕೊಂಡು ಬಂದು ಬನ್ನಿ, ಎಲ್ಲ ಏನು ಮಾಡ್ತಾಯಿದ್ದಾರೆ ನೋಡೋಣ. ನೋಡಿ, ದೇವಸ್ಥಾನದ ಹತ್ರ ಎಲ್ಲರೂ ಪೂಜೆ ಮಾಡಿಸ್ಕೊಂಡು ಬಂದೋದ್ರು. ಊಟಕ್ಕೂ ಅಷ್ಟೇ ಎಲ್ಲಾರ್ದು ಆಗಿತ್ತು. ಎಲ್ಲಾರ್ದು ಆದಮೇಲೆ ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಆದಮೇಲೆ ಕಂಬಿನ ಮನೆ ಒಳಗಡೆ ತರ್ತಾ ಇದ್ದಾರೆ. ತರಬೇಕಾದ್ರೆ ಈ ರೀತಿ ಆರತಿ ಮಾಡಿಕೊಂಡು ಕಾಲಿಗೆ ನೀರು ಹಾಕಿ ಒಂದು ನಮಸ್ಕಾರ ಮಾಡಿಕೊಂಡು ಒಳಗಡೆ ದೇವರನ್ನ ಇಟ್ಕೋಬೇಕು. ನನ್ನ ಮಗಂಗಂತೂ ಈ ರೀತಿ ಎಲ್ಲ ದೇವ್ರ ಕಾರ್ಯ ಮಾಡೋದು ಅಂದರೆ ತುಂಬಾ ಇಷ್ಟ. ನಾನು ಹಂಗೂ ಫೋಟೋ ಹುಷಾರಾಗಿ ಇಟ್ಕೊಳ್ಳಪ್ಪ ಅಂದೆ, ಇಲ್ಲ ಕಣಮ್ಮ ನಾನು ಇಟ್ಕೋತೀನಿ, ನಾನೇ ಇಟ್ಕೋತೀನಿ ಅಂತ ಹೇಳ್ಬಿಟ್ಟು ಅವನೇ ಇಟ್ಕೊಂಡಿದ್ದಾನೆ. ಪ್ರತಿಯೊಬ್ಬರಿಗೂ ಅವನೇ ಮಂಗಳಾರತಿ ಮಾಡಿಕೊಡ್ತಾ ಇದ್ದ. ಅವ್ರ ಅಜ್ಜಿನ ಕೂಡ ಅಜ್ಜಿ ನಾನೇ ಮಾಡಿಕೊಡ್ತೀನಿ ಅಂತ. ನಮ್ಮ ಅತ್ತೆ ಆರತಿನ ಮಾಡ್ತಾಯಿದ್ದಾರೆ. ನಾನು ಫಸ್ಟ್ ರತ್ನೀರನ್ನ ಮಾಡಿಬಿಟ್ಟೆ, ಆಮೇಲೆ ನಮ್ಮ ಅತ್ತೆ ಆರತಿ ಮಾಡಿ ಕಾಲಿಗೆಲ್ಲ ನೀರು ಹಾಕಿ ದೇವ್ರನ್ನ ಆಮೇಲೆ ಒಳಗಡೆ ತೊಗೊಂಡೋಗಿ ಇಟ್ಟು ಮತ್ತೆ ನಾವು ಮನೆ ಒಳಗಡೆ ಮಹಾಮಂಗಳಾರತಿನ ಮಾಡ್ಕೋತೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ, ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಇದೇ ರೀತಿ ಅಂತ ಕೇಳ್ಕೊತೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching.